ಕಂಚಿ ಪರಮಾಚಾರ್ಯರು ಅಪಾರ ಕರುಣಾನಿಧಿಗಳು. ಕಷ್ಟ ಅಂತ ಬಾಯಿ ಬಿಡದೆ ಮೌನವಾಗಿ ಅವ್ರ ಬಳಿ ಬಂದು ನಿಂತ್ಕೊಂಡಂಥವ್ರನ್ನು ಕೂಡ ಕಾಪಾಡಿದಂತಹ ಮಹಾನುಭಾವರು ಚಂದ್ರಶೇಖರೇಂದ್ರ ಸರಸ್ವತಿ ಮಹಾಗುರುಗಳು. ಕಂಚಿ ಮಠಕ್ಕೆ ಬರ್ತಕ್ಕಂತಹ ಹೆಣ್ಮಕ್ಳು ಒಂಬತ್ತು ಗಜದ ಸೀರೆಯನ್ನು ಕಚ್ಚಿ ಹಾಕೊಂಡು ಬರಬೇಕಿತ್ತು. ಅಂತಹ ಹೆಣ್ಮಕ್ಳಿಗೆ ಮಾತ್ರ ಮಠದಲ್ಲಿ ಗುರುದರ್ಶನಕ್ಕೆ ಅವಕಾಶ ಇತ್ತು. ಇದು ಮೊದಲಿಂದಲೂ ಕೂಡ ಬಂದಂತಹ ಆಚರಣೆ. ಇದೇನು ಪರಮಾಚಾರ್ಯರ ಕಾಲದಲ್ಲಿ ಬಂದಂತಹ ಹೊಸ ಆಚರಣೆ ಆಗಿರಲಿಲ್ಲ, ಇದು ಹಿಂದ್ಲಿಂದಲೂ ಕೂಡ ನಡ್ಕೊಂಡು ಬಂದಿತ್ತು. ಒಬ್ಬ ಹೆಣ್ಣುಮಗಳು ತನಗೆ ಅರಿವಿದ್ದೋ ಅಥವಾ ಅರಿವಿಲ್ದೆಯೋ ಒಂಬತ್ತು ಗಜದ ಸೀರೆಯನ್ನು ಹಾಕೊಳ್ದೆರ, ಆಕೆ ಬಳಿ ಒಂಬತ್ತು ಗಜದ ಸೀರೆಯನ್ನು ಕೊಳ್ಳಿಕ್ಕೆ ಹಣ ಇರಲಿಲ್ವೋ ಏನೋ, ಆಕೆ ಆರು ಗಜದ ಸೀರೆಯನ್ನೇ ಉಟ್ಕೊಂಡು ಮಠಕ್ಕೆ ಬಂದಿದ್ಲು. ಆ ಹೆಂಗಸನ್ನ ಕಂಡಂತಹ ಸಂಪ್ರದಾಯಸ್ಥ ಹೆಣ್ಣುಮಗಳೊಬ್ಬಳು ಅವಳನ್ನು ನೋಡಿ ಜೋರಾಗಿ ಗದ್ರಿ, ಒಂಬತ್ತು ಗಜದ ಸೀರೆಯನ್ನು ಕಚ್ಚೆ ಹಾಕೊಂಡು ಉಟ್ಕೊಂಡು ಬರಬೇಕು, ಇಲ್ದಿದ್ರೆ ಗುರುದರ್ಶನ ಅಸಾಧ್ಯ, ಇದು ನಿನ್ಗೆ ಗೊತ್ತಿಲ್ವೇ ಅಂತೇಳಿ ಆಕೆ ಬಾಯಿಗೆ ಬಂದಂತೆ ಆಕೆಯನ್ನು ಅವಮಾನ ಮಾಡಿದ್ಲು, ಅಬ್ರಿಸಿದ್ಲು. ಎಲ್ಲರೂ ಕೂಡ ಆ ಗುರುದರ್ಶನಕ್ಕೆ ನಿಂತಿದ್ರಲ್ಲ ಸುಮಾರು ಜನ ಹೆಂಗಸರು, ಎಲ್ಲರೂ ಕೂಡ ಆ ಬಡ ಹೆಣ್ಣುಮಗಳನ್ನೇ ನೋಡ್ತಾ ಹೊರಹೋಗು ಹೊರಹೋಗು ಅಂತೇಳಿ ಎಲ್ಲರೂ ಕೂಡ ಪಟ್ಟಿಡಿದ್ರು. ಪರಮಾಚಾರ್ಯರು ಎಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ರು. ಸೂಕ್ಷ್ಮವಾಗಿ ಗಮನಿಸ್ತಾ ಈ ಅಬ್ರಸ್ತಾ ಗದರಿಸ್ತಾ ಇದ್ಲಲ್ಲ ಆ ಹೆಂಗಸು, ಆ ಹೆಂಗಸನ್ನ ಹತ್ರ ಕರೆದು, ನೀನು ಈಗಲೇ ಅಂಗಡಿಗೆ ಹೋಗಿ ಒಂಬತ್ತು ಗಜದ ಒಂದು ಸೀರೆ ಎರಡು ರವಿಕೆ ಕಣವನ್ನು ತಗೊಂಡು ಬಾ ಅಂತೇಳಿ ಆಕೆಯನ್ನು ಕಳಿಸಿದ್ರು. ಆಕೆ ಮನಸ್ಸಲ್ಲಿ ಆನಂದ ಆಯ್ತು ಅವಳಿಗೆ, ಗುರುಗಳು ನನ್ನನ್ನೇ ಸಮರ್ಥಿಸ್ಕೊಂಡ್ರು, ನಾನು ಹೇಳಿದ್ದು ಸರಿ, ಅದಕ್ಕೆ ಆಕೆ ಬಂದಿದ್ದು ತಪ್ಪು, ಅದಕ್ಕೆ ನನ್ನನ್ನೇ ಗುರುಗಳು ಕರೆದು ಒಂಬತ್ತು ಗಜದ ಸೀರೆಯನ್ನು ತಗೊಂಡು ಬಾ ಅಂತೇಳಿ ಕಳಿಸಿದ್ರು ಅಂತೇಳಿ ಆಕೆ ತನ್ನ ಮನಸ್ಸೊಳಗಡೆ ಆನಂದದಿಂದ ಅಂಗಡಿಗೆ ಹೋಗಿ ಒಂದು ಸೀರೆ ಎರಡು ರವಿಕೆ ಕಣವನ್ನು ತಂದು ಆ ಬಡ ಹೆಣ್ಣು ಮಗಳಿಗೆ ತಾನೇ ಹೊಸ ಸೀರೆಯನ್ನು ಕಚ್ಚಿ ಹಾಕಿ ಉಡಿಸಿ ನಂತರ ಪರಮಾಚಾರ್ಯರ ಬಳಿಗೆ ಕರ್ಕೊಂಡು ಬಂದ್ಲು. ಪಾಪ ಬಡ ಹೆಂಗಸಿನ ಕಣ್ಣಲ್ಲಿ ಈಗಾಗಲೇ ಅವಮಾನದಿಂದ ನೊಂದು ಕಣ್ಣೀರು ತುಂಬಿಕೊಂಡಿತ್ತು. ಎಲ್ಲರ ದೃಷ್ಟಿಯೂ ಕೂಡ, ಎಲ್ಲರ ಗಮನವೂ ಕೂಡ ಆ ಹೆಣ್ಮಗಳ ಮೇಲೆ ಮತ್ತು ಗುರುಗಳ ಮೇಲೆ ಇತ್ತು. ಗುರುಗಳು ಏನು ಹೇಳ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಗುರುಗಳು ಆಕೆ ಗುರುಶಾಪ ಕೊಡ್ತಾರೆ, ಆಕೆ ಬಂದಿದ್ದು ತಪ್ಪು, ಮಠದ ನಿಯಮದ ಪ್ರಕಾರ ಒಂಬತ್ತು ಗಜದ ಸೀರೆಯನ್ನು ಹಾಕೊಳ್ದಾರ ಆರು ಗಜದ ಸೀರೆಯನ್ನು ಹಾಕೊಂಡು ಬರಬಾರ್ದು, ಆಕೆ ಬಂದಿದ್ದಕ್ಕೆ ಆಕೆಗೆ ಗುರುಶಾಪ ಕೊಡ್ತಾರೆ ಅಂತ ಎಲ್ಲರೂ ಕೂಡ ಪಿಸುಗುಡ್ತಾ ಇದ್ರು. ಆದರೆ ಗುರುಗಳು ಮಾತ್ರ ಗಂಭೀರವಾಗಿ ಆ ಬಡವ ಹೆಂಗಸನ ಅನ್ನ ಬೈದಿರ್ತಕ್ಕಂತಹ ಆ ಹೆಂಗಸನ್ನ ಕರೆದು ಹತ್ರ ಕರೆದು ಆಕೆಯನ್ನು ನೋಡಿ, ನೀನು ಈ ಹೆಣ್ಣುಮಗಳನ್ನು ಕ್ಷಮೆ ಕೇಳಬೇಕು ಅಂತ ಹೇಳ್ತಾರೆ. ಆಗ ಎಲ್ಲರೂ ಆಶ್ಚರ್ಯ ಆಗ್ತದೆ. ಸೀರೆಯನ್ನು ತಂದು ಆ ಉಡ್ಸಿದ್ಲಲ್ಲ ಆ ಹೆಂಗಸು, ಅವಳಿಗಂತೂ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ, ಬಾಯಿಂದ ಮಾತೇ ಹೊರಡಲಿಲ್ಲ ಅವಳಿಗೆ. ಆಕೆ ಮನಸ್ಸಲ್ಲೇ ಅನ್ಕೋತಾಳೆ, ನಾನೇನು ತಪ್ಪು ಮಾಡಿದೆ ಅಂತ. ಇದು ಹಿಂದಿಲ್ದೂ ಕೂಡ ಮಠದಿಂದ ಬಂದಿರತಕ್ಕಂಥ ಆಚರಣೆ, ನಾನು ಆಚರಣೆಯನ್ನು ಹೇಳಿದ್ದೇನಷ್ಟೇ, ನಾನೇನು ಇಲ್ಲದೇ ಇರ್ತಕ್ಕಂಥದ್ದನ್ನು ಹೇಳಿಲ್ಲ. ಆದರೆ ಗುರುಗಳ ಮುಂದೆ ಹೇಳಲಿಕ್ಕೆ ಧೈರ್ಯ ಬೇಕಲ್ಲ. ಗುರುಗಳೇನು ಸಾಮಾನ್ಯ ಗುರುಗಳಲ್ಲ, ಆ ಭಾಗದಲ್ಲಿ ಆ ಕಾಲದಲ್ಲಿ ನಡೆದಾಡುವಂತಹ ಶಿವ ಅಂತಲೇ ಹೆಸರನ್ನು ಮಾಡಿದಂತಹ ಚಂದ್ರಶೇಖರೇಂದ್ರ ಸರಸ್ವತಿಗಳು ಅವರ ಮುಂದೆ ಹೇಳಲಿಕ್ಕೆ ಬಾಯಿ ಬರಲಿಲ್ಲ. ಇಡೀ ಸಭೆ ಗುರುಗಳ ಮುಂದಿನ ಮಾತಿಗಾಗಿ ಕಾಯ್ತಾ ಇತ್ತು. ಗುರುವಿನ ಬಳಿ ಬಂದವರಿಗೆ ಇರಬೇಕಾದದ್ದು ಭಕ್ತಿ ಮತ್ತು ಸಮರ್ಪಣಾ ಭಾವವೇ ಹೊರತು ಆರು ಗಜದ ಸೀರೆ ಅಥವಾ ಒಂಬತ್ತು ಗಜದ ಸೀರೆ ಅಲ್ಲ. ಭಕ್ತಿಯ ಮುಂದೆ ಯಾವ ನಿಯಮಗಳಿಗೂ ಕೂಡ ಮಹತ್ವ ಇಲ್ಲ ಅನ್ನುವಂಥದ್ದು ಚಂದ್ರಶೇಖರೇಂದ್ರ ಸರಸ್ವತಿಗಳು ಆ ಹೆಂಗಸಿಗೆ ಹೇಳಿದಂಥ ಮಾತು. ಮತ್ತೆ ಮುಂದುವರಿಸಿ ಮಾತನ್ನು ಮುಂದುವರಿಸಿ ಚಂದ್ರಶೇಖರೇಂದ್ರ ಸರಸ್ವತಿಗಳು ಹೇಳ್ತಾರೆ, ಆಕೆ ಎಷ್ಟೋ ದೂರದಿಂದ ಕಷ್ಟಪಟ್ಟು ನನ್ನನ್ನು ನೋಡ್ಲಿಕ್ಕೆ ಬಂದಿದ್ದಾಳೆ, ಅವಳತ್ರ ಒಂಬತ್ತು ಗಜದ ಸೀರೆಯನ್ನು ಕೊಳ್ಳಿಕ್ಕೆ ಹಣ ಇಲ್ಲ. ಈಗಿರುವಾಗ ಆಕೆಯನ್ನು ಗುರುದರ್ಶನಕ್ಕೆ ಬಂದಿರತಕ್ಕಂಥ ಆಕೆಯನ್ನು ಗುರುದರ್ಶನ ಮಾಡದೆ ಹೊರಹೋಗು ಅಂತೇಳಿ ಇಷ್ಟು ಜನರ ಮುಂದೆ ಅವಮಾನಿಸಿದ್ದೀಯಲ್ಲ, ನೀನು ಆಕೆಯನ್ನು ಕ್ಷಮೆ ಕೇಳಬೇಕು ಅಂತೇಳಿ ಗಂಭೀರವಾಗಿ ಚಂದ್ರಶೇಖರೇಂದ್ರ ಸರಸ್ವತಿಗಳು ಆದೇಶವನ್ನು ಮಾಡ್ತಾರೆ. ಆಗ ಇಬ್ಬರೂ ಹೆಣ್ಣು ಮಕ್ಕಳ ಕಣ್ಣಲ್ಲೂ ಕೂಡ ಧಾರಾಕಾರ ನೀರು ಬರ್ತದೆ. ಆ ಅವಮಾನ ಮಾಡಿದ್ದಲ್ಲ ಆ ಹೆಂಗಸು, ಅವಮಾನ ಮಾಡಿದಂತಹ ಆ ಬಡವ ಹೆಂಗಸಿಗೆ ಕೈ ಮುಗಿದು ಕ್ಷಮೆಯನ್ನು ಕೇಳ್ತಾಳೆ. ಮತ್ತೆ ಗುರುಗಳ ಕಡೆಗೆ ತಿರುಗಿ ಗಲ್ಲವನ್ನು ಬಡ್ಕೊಂಡು ಕೈ ಮುಗಿದು ಕ್ಷಮಿಸಿ ಗುರುಗಳೇ ಅಂತೇಳಿ ಅವರಲ್ಲಿ ಪ್ರಾರ್ಥನೆ ಮಾಡ್ಕೋತಾಳೆ. ಇಬ್ಬರಿಗೂ ಕೂಡ ಗುರುಗಳು ತೀರ್ಥ ಪ್ರಸಾದವನ್ನು ಕೊಟ್ಟು ಹರಸಿ ಕಳಿಸ್ತಾರೆ. ಅವತ್ತೇ ಕೊನೆ ಆ ಹಳೆಯ ಪದ್ಧತಿಯನ್ನು ನಿಲ್ಲಿಸಲಾಯಿತು ಮಠದಲ್ಲಿ. ಎಲ್ಲರಿಗೂ ಕೂಡ ಆರು ಗಜದ ಸೀರೆ, ಒಂಬತ್ತು ಗಜದ ಸೀರೆ, ಯಾವ ಗಜದ ಸೀರೆಯನ್ನು ಹಾಕೊಂಡು ಬಂದರೂ ಕೂಡ ಗುರುಗಳಿಗೆ ಗುರುಗಳ ಒಂದು ಕೃಪೆಯಿಂದ ಎಲ್ರಿಗೂ ಪ್ರವೇಶ ಸುಲಭ ಆಯಿತು. ಈ ರೀತಿ ಜನಸಾಮಾನ್ಯರಿಗೆ ಈ ರೀತಿ ಸಾಕಷ್ಟು ಸಾವಿರಾರು ಉದಾಹರಣೆಗಳ ಮೂಲಕ ಅವರನ್ನು ತಿದ್ದಿ ತೀಡಿ ಈಗಲೂ ಕೂಡ ನಮ್ಮೆಲ್ಲರಿಗೂ ಕೂಡ ನಡೆದಾಡ್ತಕ್ಕಂತಹ ದೇವರಾಗಿ ಇರ್ತಕ್ಕಂಥವ್ರು ಚಂದ್ರಶೇಖರೇಂದ್ರ ಸರಸ್ವತಿಗಳು.